ಕುಂಬಕೊಪ್ಪ ಗ್ರಾಮ, ನನ್ನ ಹೆಸರು ನಾಗೇಶ್ ಅಂದ್ಬಿಟ್ಟು. ನಾವು ಇಲ್ಲಿ ಸುಮಾರು 89 ವರ್ಷ ನಾವು ಇಲ್ಲೇ ನಾವು ವಾಸ ಮಾಡಿ ಹುಟ್ಟಿ ಬೆಳೆದ ಭೂಮಿ ನಮ್ಮದಿದ್ದು. ಇಲ್ಲಿ ನಮ್ಮ ಗ್ರಾಮದಲ್ಲಿ ಯಾವುದೇ ರೀತಿಯ ಒಂದು ಸೌಲಭ್ಯ ಕಾರ್ಯಗಳು ಆಗ್ತಿಲ್ಲ. ನಮ್ಮ ಗ್ರಾಮದಲ್ಲಿ ನಮ್ಮ ರೋಡಿ ಆಗ್ತಾ ಇಲ್ಲ, ಬೇರೆ ಕಡೆ ಮಾಡ್ತಿದ್ದಾರೆ. ಬಟ್ ನಮ್ಮಲ್ಲಿ ಏನಾಗುತ್ತೆ ಅಂತಂದರೆ ಜನಗಳದ್ದು ಒಗ್ಗಟ್ಟು ಕಮ್ಮಿ ಇದೆ. ಹಾಗಾಗಿ ಊರಿಗೆ ಒಂಥರ ವಿಕಾಸ ಆಗ್ಬಿಟ್ಟಿದೆ. ಜನ ಬರಲ್ಲ, ನೀವು ಒಬ್ಬರೇ ಕೇಳ್ತೀರಿ. ನಂದೊಂದು 1000ಕ್ಕೂ ಹೆಚ್ಚು ಅರ್ಜಿ ಉಂಟು ನಮ್ಮ ಗ್ರಾಮ ಪಂಚಾಯತ್ ಆಫೀಸ್ನಲ್ಲಿ. ಒಂದು ಅರ್ಜಿಗೆ ರೆಸ್ಪಾನ್ಸ್ ಮಾಡೋದಿಲ್ಲ. ಯಾವುದೇ ಕೆಲಸ ಬೇಕಾದ್ರೆ ನಾವು ದಮ್ಮೆ ಹೊಡೆದ್ರು ಗ್ರಾಮ ಗಲಾಟೆ ಮಾಡೋದು ನಮಗೆ ಏನು ಕೆಲಸ ಮಾಡ್ಕೊಡ್ತಿಲ್ಲ. ಕೇಳ್ಕೊಂಡು ನಮ್ಮಲ್ಲಿ ಬಂಡವಾಳ ಇಲ್ಲ ಕಣ್ರಿ, ಸರ್ಕಾರದ ಫಂಡ್ ಇಲ್ಲ ಅಂತ ಹೇಳ್ತಾರೆ. ಬಟ್ ಈಗ ಫಂಡ್ ಇಲ್ಲ, ಫಂಡ್ ಏನಾಗುತ್ತೆ, ಸರ್ಕಾರದ ಫಂಡ್ ಏನಾಗುತ್ತೆ? ಈಗ ಎಲ್ಲರೂ ಹೋಗ್ಬಿಟ್ಟು ಉಚಿತವಾಗಿ ಬಸ್ಕೊಂಡು ಬಿಟ್ಟರು, ನಮ್ಗೆ ಮನೆಯಲ್ಲಿ ಅದು ಬೆನಿಫಿಟ್ ಇಲ್ಲ, ಅದು ಅವ್ರಿಗೆ ಬೆನಿಫಿಟ್, ಮಲ್ಲ ಬಸ್ ಬೆನಿಫಿಟ್ ಆಗುತ್ತೆ. ನಾವೇ ಕೇಳ್ತೀವಿ, ನಮ್ಮ ಮನೆಗೆ ನೀವು ಏನು ಕೊಡಬೇಡಿ, ನಾವು ನಿಮ್ಮ ಹತ್ರ ಮನೆ ಕೇಳಿಲ್ಲ, ನಮ್ಮ ಸ್ವಾರ್ಥ ಕೇಳಿಲ್ಲ, ಪಬ್ಲಿಕ್ ರೋಡಿ ಕೊಡಿ, ಪಂಚಾಯತ್ ರೋಡ್ ಸರ್ಕಾರ ರೋಡಿ ಕೊಡಿ, ಚಿರಂಡಿ ಮಾಡಿಕೊಡಿ. ಮಳೆ ಬಂತು ಅಂತಂದ್ರೆ ನಮ್ಗೆ ಇಲ್ಲಿ ಉಕ್ಕತ್ತು ನೀರು ಉಕ್ಕೋಗುತ್ತೆ ಮನೆ ಹತ್ರ, ಮನೆ ಇರಂಗಿಲ್ಲ. ರಾತ್ರಿ ನಿದ್ದೆ ಬಿಟ್ಕೊಂಡು ನಾವು ಕಾಯಬೇಕು, ಮನೆ ನೀರು ತೋಡಿ ಹೊರ ಹಾಕ್ಬೇಕು ನಾವು ಮನೆ ಅಷ್ಟು ಅಂತ ಪರ್ಸೆಂಟ್ ನಾವು ಕಾಲ ಮಾಡ್ತಿದ್ದೀವಿ. ಒಂದು 1.5 ಲಕ್ಷ ಜಲ್ಲಿ ಕೇಳಿದು ಹಾಕಿಲ್ಲ, ಜಲ್ಲಿ ಹಾಕೋಕೆ ಅವತ್ತು ಬಂಡವಾಳ ಇಲ್ಲ, ಏನು ಮಾಡಿದ್ರು ಎಲ್ಲ ಕಡೆ ಹೀಗೆ ಮಾಡ್ತಾ ಇಲ್ಲ, ಎಲ್ಲ ಮಾಡ್ತಾರೆ. ಬಟ್ ನಮ್ಮ ರೋಡ್ ಯಾಕೆ ಈ ಥರ ಮಾಡ್ತಿದ್ದಾರೆ? ನಮ್ಮದು ಭಾರಿ ಮನಸ್ಸಿನ ಆಗ್ತಿದೆ. ಬಟ್ ನಾವು ಕಂಪ್ಲೇಂಟ್ ಮಾಡಿ ಆಯಿತು, SB ಕೊಟ್ಟು, DC ಕೊಟ್ಟಿದ್ದೀವಿ, ಮುಖ್ಯಮಂತ್ರಿ ಕಚೇರಿ ಅರ್ಜಿ ಕೊಟ್ಟು, ಅಲ್ಲಿಂದ ನಿಮ್ಮ ಬೆಂಗಳೂರು ನಿಮ್ಮ ಹೆಡ್ ಆಫೀಸ್ ಅಂತ ಇದು ನಮ್ಮ BJP Vijendra ಕೂಡ ಮೊನ್ನೆ ಅರ್ಜಿ ಹಾಕಿದ್ದೀನಿ. ನಾವು ಮಾಡಿಸ್ಕೊಡ್ತೀವಿ ಅಂತಾರೆ. ಮೊನ್ನೆ DC ಅರ್ಜಿ ಹಾಕಿದ್ದೆ, ನಾವು ಮಾಡಿಸ್ಕೊಡ್ತೀವಿ ಅಂತಾರೆ. ಇಲ್ಲಿ ನಮ್ಮ ಗ್ರಾಮ ಪಂಚಾಯತ್ ನಮ್ಮ ಅರ್ಜಿ ಬಂದ್ಕೊಳ್ಳಿ, ನಾವು ಅರ್ಜಿ ಅಲ್ಲೇ ಮುಚ್ಚಾಕೊಡ್ತಾರೆ. ನಮ್ಮ ಪಬ್ಲಿಕ್ ಮಾಡಲ್ಲ, ನಮಗೆ ವಾಪಸ್ ನಮ್ಗೆ ಹೇಳಿದ್ರೆ ಬಂತು ಅಂದ್ಬಿಟ್ಟು ಮುಚ್ಚಾಕೊಡ್ತಾರೆ. ಹೋಗಿ ಕೇಳ್ಕೊಳ್ಳಿ ಮಾಡ್ತಾರೆ, ನಮಗೆ ಗೊತ್ತಿಲ್ಲ ಕಡೆ ನೀವು ಅರ್ಜಿ ಹಾಕಿದ್ದು ಹೇಳ್ತಾರೆ. ಮೊನ್ನೆ ನೋಡಿ ಇದೊಂದು ನೀರಿನ ಪೈಪು ಅಗದಿಟ್ಟಿದ್ದಾರೆ, 3 ತಿಂಗಳು ಅಗದಿಟ್ಟಿದ್ದಾರೆ. ಅಷ್ಟು ನೀರು ಹೋಗ್ತುಂಟು, ಆ ಪೈಪ್ ಹೋಗ್ತುಂಟು ಕೊಚ್ಚಿನ ಪೂರ್ತಿ ಮಳೆ ಆಗ್ಬಿಟ್ಟು. ಆ ನೀರನ್ನ ಮೊನ್ನೆ ಫೋಟೋ ಕಳಿಸ್ಕೊಟ್ಟೆ ನಮ್ಮ PD ಮೇಡಮ್ಗೆ, ನೋಡಿ ಇದೇನು ವ್ಯವಸ್ಥೆ, ಇದು ಜನರು ಕುಡಿಬೇಕು ನಿಮಗೆ, ಆ ಕಾಯಿಲೆ ಬಂದ್ಬಿಟ್ಟು ಏನು ಮಾಡಿದ್ದಾರೆ, ನಾವೇನು ಮಾಡೋಕ್ಕಾಗ್ತದೆ ರೀ? ಹಾಗಾದರೆ ನಮ್ಮಲ್ಲಿ ಅದನ್ನು ಮಾಡ್ತಕ್ಕಂಥ ಲೇಬರ್ ನಮ್ಮಲ್ಲಿ ಇಲ್ಲ ಕಣ್ರಿ, ನಮ್ಮ ಲೇಬರಿಗೆ ಅನುಭವ ಇಲ್ಲ ಕಣ್ರಿ. ನಾನು ಹೇಳಿದೆ ಅಷ್ಟೇ, ನಿಮಗೆ ಲೇಬರ್ ಅನುಭವ ಇಲ್ಲ ಬೇಡ, ಆ ಲೇಬರ್ನ ಚೇಂಜ್ ಮಾಡಿದ್ದೀನಿ, ಬೇರೆ ಲೇಬರ್ನ ಹಾಕಿ. ಈಗ ಸಾಕಷ್ಟು ನಮ್ಮ ಕೆಲಸಗಾರರು ನಿರುದ್ಯೋಗಿಗಳು ಇದ್ದಾರೆ, ಅವ್ರಿಗೆ ಕೆಲಸ ಕೊಡಿ ಮಾಡ್ಕೊಳ್ಳಿ ಅಂತ ಹೇಳಿದೆ. ಅದಕ್ಕೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. 3 ತಿಂಗಳಿಂದ ಒಂದು ಮಳೆ ಬಂದು ಎಷ್ಟು ಗೊಚ್ಚಿನ ಹೋಗ್ತುಂಟು ಆ ಪೈಪ್ ಅಂದರೆ ಆ ನೀರನ್ನು ನಾವು ಕುಡಿಬೇಕಲ್ಲ. ಇಲ್ಲಿ ನಮ್ಮ ಕಾಯಿಲೆಗಳನ್ನ ಕಷ್ಟಗಳು ಯಾರು ನೋಡ್ತಾರೆ? ಪಂಚಾಯತ್ ನೋಡ್ತಾರಾ? ಸರ್ಕಾರ ನೋಡ್ತಾ ಉಂಟಾ? ಇಲ್ಲ, ನಾವು ಖರ್ಚು ಮಾಡ್ಕೊಬೇಕು. ಯಾವ ಕೆಲಸಗಳು ಆಗ್ತಾಯಿಲ್ಲ ನಮ್ಮ ರೋಡಲ್ಲಿ. ಇದು 20-30 ವರ್ಷದಿಂದ ನಮ್ಮ ಸಂಸ್ಥೆ ಉಂಟಿಲ್ಲಿ. ಇದಕ್ಕೆ ಯಾರು ಇದಕ್ಕೆ ಸರ್ಕಾರಗಳು ನಮಗೆ ಸ್ಪಂದಿಸ್ತಿಲ್ಲ. ಬರ್ತಾರೆ, ನಾವು ಅರ್ಜಿ ಕೊಡ್ತೀವಿ, ಬಂದರು, ಫೋಟೋ ತಗೊಂಡ್ರು, ಹೋದರು, ಮತ್ತೆ ಅಲ್ಲಿ ಸ್ಟಾಪು. ಇದಕ್ಕೆ ನಾವು ಏನು ಮಾಡಬೇಕು? ನಾವೀಗ ನಾವೇನು ಯಾರನ್ನು ಕೇಳಬೇಕು, ನ್ಯಾಯ ಕೇಳಬೇಕಾದ್ರೆ?
ಈಗ ನಿಮಗೆ ಏನು ಸಮಸ್ಯೆ ಇರೋದೇನೀಗ ಮೇಯ್ನಾಗಿ?
ನಮಗೆ ಮೇನ್ ಸಮಸ್ಯೆ ಇದೊಂದು. ಈಗ ಇಲ್ಲಿ ನಮಗೆ ಈ ರೋಡಿನ ಒಂದು ಜಲ್ಲಿ ಹಾಕೊಳ್ಬೇಕು ನಮ್ಮ ರೋಡಿಗೆ. ಎಲ್ಲಿಂದ ನಮ್ಗೆ ಅಲ್ಲಿ ತನಕ ಒಂದು ಜಲ್ಲಿ ನಮ್ಮ ರೋಡಿಗೆ, ಆದಷ್ಟು ಒಂದು ಜಲ್ಲಿ ಹಾಕೊಬಿಟ್ಟು ಮುಂದೆ ಎರಡು ಸೈಡ್ ರೋಡಿಗೆ ಚಿರಂಡಿ ನೀರು ಹೋಗೋಕೆ. ಇಲ್ಲಿ ಮಳೆ ಬಂತು ಅಂದರೆ ಏನೋ ಒಂದು ಚಿರಂಡಿನೇ ಇಲ್ಲ, ಫುಲ್ ನೀರು ಮನೆ ಬಂದು ಹೋಗುತ್ತೆ ನೀರು. ಎಲ್ಲೂ ನೀರು ಬಿಡ್ಲಿಕ್ಕೆ ಮೇಲೆ ಪಾಸ್ ಮಾಡೋಕೆ ನೀರು ಜಾಗ ಇಲ್ಲ, ನೀರು ಪಾಸ್ ಮಾಡಲಿಕ್ಕೆ ಅಷ್ಟು ನೀರು ಮನೆಗೆ ಬರೋದು. ಅದು ಬಿಟ್ಟು ನಾವು ನೀರನ್ನು ನಾವು ಎತ್ತು ತೋಟ ಹಾಕ್ಬೇಕು. ನಾವು ಮನೆ ಆ ಬಸ್ ಸತಿ ಬಂದಿದೆ, ಚಿರಂಡಿ ಇಲ್ಲ ರೋಡಿಗೆ. ಅಲ್ಲಿಂದ ನಮ್ಮ ಎಂಟ್ರೆನ್ಸಿಂದ ಎಲ್ಲೂ ರೋಡ್ ಚಿರಂಡಿ ಇಲ್ಲ. ಆ ಥರ ಸಮಸ್ಯೆಗಳುಂಟು. ಅಲ್ಲಿ ನೋಡಿ, ನಾವು ಬರುವಾಗ ಎಂಟ್ರೆನ್ಸಲ್ಲಿ ಒಂದು ಮನೆ ಕಂಪೌಂಡ್ ಮೇಲ್ಗಡೆನೆ ರೋಡ್ ಸೈಡಿಗೆ ಸಿಂಟೆಕ್ಸ್ ಕಟ್ಕೊಂಡಿದ್ದಾರೆ. 2022ರಲ್ಲಿ ಮನೆ ಕೊಟ್ಟಿಗೆ ಬೆಂಕಿ ಬಿತ್ತು. ಅಲ್ಲಿಂದ ಕೊಪ್ಪದಿಂದ ಬಂತು, ಫಾರಿನ್ ಗಾಡಿ ಬಂತು, ಅಲ್ಲಿ ಬಂದು ಸ್ಟಾಪ್ ಆಯಿತು, ಮನೆ ಬರಂಗಿಲ್ಲ ಗಾಡಿ, ಅಲ್ಲಿ ಸಿಂಟೆಕ್ಸ್ ಟ್ಯಾಂಕ್ ಕಟ್ಕೊಂಡಿದ್ದಾರೆ ರೋಡಿಗೆ ಅಡ್ಡ ಅಡ್ಡ. ಸಮಸ್ಯೆ ಇದನ್ನ ನಾವು ಅರ್ಜಿ ಕೊಟ್ಟು DC ತನಕ ಹೌದು, ಅದು DC ಬಗ್ಗೆ ಏನು ಕ್ರಮ ತಗೊಂಡಿಲ್ಲ ನಮ್ಮ SP, ನಮ್ಮ ಚಿಕ್ಕಮಗಳೂರು DC ಅವರು 2022ನೇ ಇಸ್ವಿನಲ್ಲಿ ಇಡೀ ನನ್ನ ಕೊಟ್ಟಿಗೆ ಸುಟ್ಟಬಿಟ್ಟು ನನಗೆ 20 ಲಕ್ಷ ರೂಪಾಯಿ ನನಗೆ ನಷ್ಟ ಆಯ್ತು. ನನಗೆ ನನ್ನ ಅಮಾಯಕ, ನನಗೆ ಅರ್ಜಿ ಕೊಟ್ಟರೆ ಕೇಸ್ ಮಾಡಿದೆ, ಎಲ್ಲ ಕೇಸನ್ನು ಮಾಡಿದೆ, ಏನು ನಂಗೆ ಉಪಯೋಗ ಇಲ್ಲ. ಒಂದು ರೂಪಾಯಿ ನಂಗೆ ಸರ್ಕಾರ ನಂಗೆ ಪರಿಹಾರ ಕೊಟ್ಟಿಲ್ಲ. ನನ್ನ 3 ದನಗಳು, ನಾನು ಇಡೀ ನನ್ನ ಸಂಸಾರನ ಸುಟ್ಟು ಸುಟ್ಟು ಬುದ್ಧಾಗೋಯ್ತು. ನಾವು ಗಂಡ ಮಕ್ಕಳು ಬಿಟ್ಟರೆ ಬೇರೆ ಏನಿಲ್ಲ, ಮಲ್ಲ ಫುಲ್ ಹೊಸ ಹೊಸ ಸಂಸಾರ ಮಾಡ್ಕೊಂಡು ನನಗೆ 22 ಇವತ್ತಿನವರೆಗೂ ಏನೂ ಕೊಟ್ಟಿಲ್ಲ. ತಹಸೀಲ್ದಾರಿಗೆ ಕೊಟ್ಟೆ, ತಹಸೀಲ್ದಾರ್ ಕೊಡೋ ಸ್ಪಾಟಿಗೆ ಬರಲೇ ಇಲ್ಲ. ಯಾರೊಬ್ಬರನ್ನ PCನ ಒಬ್ಬರು AC ಕಳ್ಸಿಕೊಟ್ರು, 9 ಗಂಟೆಗೆ ಮಾಜರ್ ಮಾಡಿದ್ರು. ಬೆಳಿಗ್ಗೆ 9 ಗಂಟೆಗೆ ಬೆಂಕಿ ಬಿದ್ದರೆ ರಾತ್ರಿ 9 ಗಂಟೆಗೆ ಬಂದು ಮಾಜರ್ ಮಾಡ್ಕೊಂಡು ಹೋಗಿದ್ದಾರೆ. ಅದನ್ನು ಕೇಸ್ ಮಾಡಿದ್ದಾರೆ, ಕೇಸನ್ನೆಲ್ಲ ಮುಚ್ಚಾಕ್ಬಿಟ್ರು, ಕೇಸನ್ನು ಕುಲ್ಲ ಮಾಡಿದ್ರು.
ಹೇಗಾದ್ರೆ ಅಮಾಯಕರಿಗೆ ಸರ್ಕಾರದ ರಕ್ಷಣೆ ಇಲ್ವಾ? ಸರ್ಕಾರದ ನ್ಯಾಯ ಕೊಡೋಕ್ಕೆ ಆಗಲ್ಲ ಸರ್ಕಾರಕ್ಕೆ. ಸರ್ಕಾರ ಏನು ಮಾಡ್ತದೆ? ಯಾಕೆ ಸರ್ಕಾರ ಬೇಕು ನಿಮಗೆ? ನಾವು ಅವ್ರಿಗೆ ಓಟ್ ಹಾಕೋದಿಲ್ವಾ? ನಾವು ಅವ್ರಿಗೆ ಗೆಲ್ಸಲ್ವಾ? ಅವ್ರನ್ನ ಗೆಲ್ಸ್ತೀವಿ ನಾವು, ಓಟ್ ಹಾಕ್ತೀವಿ ನಾವು, ಕಷ್ಟ ಸುಖ ಅಂತ ಹೇಳ್ಕೊಂತೀವಿ. ನಮ್ಮ ಕಷ್ಟಕ್ಕೆ ಅವ್ರಿಲ್ಲ, ಇನ್ನೇನು ಬೇಕಂತ ಕಾಣುತ್ತೆ ನಮಗೆ ಬೇಜಾರು ನಮಗೆ ಅಷ್ಟು. ಯಾಕೆ ನಾವೇನು ಔಟ್ ಆಫಿಂದ ವಲಸೆ ಬಂದಾರಲ್ಲ, ಇಲ್ಲಿ ಹುಟ್ಟಿ ಬೆಳೆದು ಹೋಗಿದ್ದೀವಿ ನಾವೆಲ್ಲ. 90 ವರ್ಷ ನಮ್ಗೆ ಅನುಭವ ಇಲ್ಲಿ. 90 ವರ್ಷ ನಾವು ಇಲ್ಲಿ ಹುಟ್ಟಿ ಇದ್ದೀವಿ ಇದ್ದೇವೆ. ನಮ್ಮ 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 ಅಜ್ಜಿ ಕಲ್ಲು ಇದ್ದವ್ರು ನಾವೆಲ್ಲ. ನಮಗೆ ಸೌಲಭ್ಯ ಕೊಡ್ತೀವಿ, ಇನ್ನು ಬೇರೆ ಸೌಲಭ್ಯ ಕೊಡ್ತಾ ಇವರು. ಎಷ್ಟು ಸೌಲಭ್ಯ ಸರ್ಕಾರದ ಕೊಟ್ಟು ಕೊಡ್ತಾರೆ? ಈಗ ಎಷ್ಟೆಲ್ಲ ಸೌಲಭ್ಯ ಕೊಡ್ತಾರೆ. ಈಗ ನಮ್ಮ ಸಂಸ್ಥೆ ರೋಡ್ ಸಂಸ್ಥೆ ಎಲ್ಲೂ ಸಮಸ್ಯೆ ಇಲ್ಲ, ಎಲ್ಲ ಮೇನ್ ಸಮಸ್ಯೆ ಇರೋದು. ಅಲ್ಲಿ ನೋಡಿ, ಅಲ್ಲಿ ಮೋರಿ ನೋಡಿದ್ರೆ ಆ ಮೋರಿನೂ ಇಲ್ಲ. ಎಲ್ಲರೂ ಫಾಸ್ಟ್ ಗಾಡಿ ಬಂದು ಹೊಂಡಕ್ಕೆ ಬರ್ತದೆ, ಕೆರೆ ಬರ್ತದೆ, ಅಲ್ಲಿ ಪ್ರಾಣಕ್ಕೆ ಅಪಾಯ ಇದೆ. ಅಲ್ಲಿ ಇಂಟ್ರೆಸ್ಟ್ ಚರಂಡಿ ಇಲ್ಲ. ಇಲ್ಲಿ ಮಳೆ ಬಂದು ನೀರು ದರ ಜರ್ಕೊಂಡ್ಬರ್ತದೆ, ಇಲ್ಲಿ ಚರಂಡಿ ಇಲ್ಲ. ಅಲ್ಲಿ ನಮ್ಮ ಮನೆ ಹತ್ರ ಗೇಟು, ಅಲ್ಲಿ ಕೂಡ ಅಷ್ಟೇ ಚರಂಡಿ ಇಲ್ಲ. ಎಲ್ಲ ಮನೆ ಒಂದು ನೀರು ಉಕ್ಕಿ ಹೋಗುತ್ತೆ. ಸುಮ್ಮನೆ ಅರ್ಜಿ ಕೊಡೋದು ಬೆಸ್ಟ್, ನಾವು ದುಡ್ಡು ಹಾಕೊಂಡ್ಬಿಟ್ಟು ಏನು ಉಪಯೋಗ? ನೀರು ದರ ಜರ್ಕೊಂಡ್ಬರ್ತದೆ, ಇಲ್ಲಿ ಚರಂಡಿ ಇಲ್ಲ. ಅಲ್ಲಿ ನಮ್ಮ ಮನೆ ಹತ್ರ ಗೇಟು, ಅಲ್ಲಿ ಕೂಡ ಅಷ್ಟೇ ಚರಂಡಿ ಇಲ್ಲ. ಎಲ್ಲ ಮನೆ ಒಂದು ನೀರು ಉಕ್ಕಿ ಹೋಗುತ್ತೆ. ಸುಮ್ಮನೆ ಅರ್ಜಿ ಕೊಡೋದು ಬೆಸ್ಟ್, ನಾವು ದುಡ್ಡು ಹಾಕೊಂಡ್ಬಿಟ್ಟು ಏನು ಉಪಯೋಗ ಆಗ್ತಿಲ್ಲ. ಅದರಿಂದ ದಯಮಾಡಿ ನಮಗೆ ಸರ್ಕಾರದ ಕಡೆಯಿಂದ ನಮ್ಮ ಗ್ರಾಮಕ್ಕೆ ಏನು ಸೌಲಭ್ಯ ಬೇಕು ಆ ಸೌಲಭ್ಯ ನಮ್ಮ ರೋಡಿಗೆ ಕೊಡಿಸ್ಕೊಡಿ. ಅಷ್ಟು ನಾವು ಅಲ್ಲಿ ಸರ್ಕಾರದ ಮನೆ ಮಾಡ್ಕೊಳ್ತೀವಿ. ಇದು ಮುಖ್ಯವಾಗಿ ನಮ್ಮ ಹಿರೇಕೋಡಿ ಗ್ರಾಮ ಪಂಚಾಯತ್ ನಮ್ಗೆ ಏನು ಕೆಲಸ ಆಗ್ತಿಲ್ಲ, ನಮ್ಮ ಗ್ರಾಮ ಕೆಲಸ ಆಗ್ತಾ ಇಲ್ಲ. ನಮ್ಮ ಮೊನ್ನೆ ಕೂಡ ನಮ್ಮ ಮತ್ತೆ ನಮ್ಮ ಶಾಸಕರ ರಾಜೇಗೌಡನ ಹೋಗಿ ಮೊನ್ನೆ ಭೇಟಿ ಆದೆ. ಹೇಳಿದೆ, ಮಾಹಿತಿ ಕಳ್ಸಿಕೊಟ್ಟೆ, ಇಲ್ಲಿ ಫೋಟೋಗಳು ಕಳ್ಸಿಕೊಟ್ಟೆ. ಇಲ್ಲಿ ನಾನು ಸಂಸ್ಥೆ ನೋಡಿ ಬಗ್ಗೆ ಸಂಸ್ಥೆ ಮಾಡಿ ನೋಡಿ ಮಾಹಿತಿ ಫೋಟೋ ಕಳ್ಸಿಕೊಟ್ಟೆ, ರೆಸ್ಪಾನ್ಸೇ ಮಾಡ್ತಿಲ್ಲ. ಇದಕ್ಕೇನು ಮಾಡ್ಬೇಕು ನಾವೀಗ? ನಾವು ಇನ್ಯಾರು ನಾಯಕ ಬೇಕು ನಾವು ಅಲ್ವಾ? ಹ್ಞೂ, ಮಾತಾಡಪ್ಪ.
ನಮ್ಮದು ಸೇಮೆ. ನಮಗೆ ಏನಂದರೆ ರೋಡಿಂದು ಒಂದು ಪ್ರಾಬ್ಲಮ್. ನಮಗೆ ಇಲ್ಲಿವರೆಗೆ 1 ಕೋಟಿ ಅನುದಾನ ಬಂದಿತ್ತು ನಮ್ಮ ಗ್ರಾಮಕ್ಕೆ. ಅದರಲ್ಲಿ ಇಲ್ಲಿವರೆಗೆ ರೋಡ್ ಮಾಡಿ ಕೊಟ್ಟರು. ಅದು ಈಗ ಹೋಗಿದೆ ರೋಡ್ಗಳು. ನಮಗೆ ಈಗ ಇದ್ರಲ್ಲಿ ನೋಡಿ ಚರಂಡಿನೂ ಇಲ್ಲ. ಆ ಕಡೆ ಎಲ್ಲ ತಿರ್ಗಿಸಿ ನೋಡ್ಬೋದು ನೀವು, ಚರಂಡಿನೂ ಇಲ್ಲ. ನಮ್ಮ ಮನೆಯಲ್ಲಿ ಕುಡಿಯೋ ನೀರು ನಮಗೆ ಸರಿ ಇಲ್ಲ. ಇದೊಂದು ಜಲ ಜೀವನದ್ದು ಆಗಿದೆ. ಇದರಲ್ಲಿ ಕ್ಲೋರಿನ್ ಅಂಶ ಜಾಸ್ತಿ ಇದೆ, ಇದು ಕುಡಿಯೋಕ್ಕೆ ಯೋಗ್ಯವೇ ಇಲ್ಲ.
ಬರೀ ಪಾಚೆ ಬರೋದು ನೀರಲ್ಲಿ ಎಲ್ಲೋ ಕಲರ್.
ಅಲ್ಲಿ ಪಾಚಿ ಅಲ್ಲ, ನಿಮ್ಗೆ ಅದರಲ್ಲಿ ಈಗ ಏನು ಮನೆ ಒಳಗಡೆ ನಲ್ಲಿ ಇದೆಯಲ್ಲ, ಆ ನಲ್ಲಿ ಒಳಗಡೆ ಎಲ್ಲ ಒಂಥರ ಬೂದಿ ಟೈಪ್ ಕೂತಿರುತ್ತೆ. ಅದನ್ನು ಕುಡಿಯೋಕ್ಕೆ ಯೋಗ್ಯ ಇಲ್ಲ. ನಾನು ಪಂಚಾಯತ್ಗೆ ಹೇಳಿದ್ದೇನೆ, ಇದೊಂಚೂರು ಟೆಸ್ಟ್ ಮಾಡಿ ಇದೆಲ್ಲ ಮಾಡಿ ಅಂತ. ಅವ್ರು ಮಾಡ್ತೀನಿ ಮಾಡ್ತೀನಿ ಅಂತ ಮಾಡಿದ್ರೆ ಏನೋ ಗೊತ್ತಾಗಲಿಲ್ಲ ನನಗೆ. ಅದು ಒಂದಾಯಿತು. ನನಗೀಗ ಮತ್ತೊಂದು ನಮಗೆ ಮೇಯ್ನಾಗಿರೋದು ಒಂದು ರೋಡಿನ ಸಮಸ್ಯೆ ಮಾತ್ರ. ನಮಗೆ ಇಲ್ಲಿಂದ ಅಲ್ಲಿವರೆಗೂ ಒಂದು ರೋಡ್ ಆಗಬೇಕು. ಈಗ ಸರ್ಕಾರಗಳು ಬದಲಾಗ್ತಾ ಇರ್ತವೆ. ಅದು ಇದರಲ್ಲಿ ಈಗ ಅನುದಾನಗಳೇ ಇಲ್ಲ, ಎಲ್ಲ ಫ್ರೀ ಫ್ರೀ ಕೊಟ್ಟು ಎಲ್ಲ ಅನುದಾನಗಳು ಖಾಲಿಯಾಗಿದೆ. ರೋಡಿನ ವ್ಯವಸ್ಥೆ ಇಲ್ಲ. ನಾವು ಅದೇ ಚರಂಡಿ ಒಂದು ಆಗಬೇಕು. ನಮಗೀಗ ಕೆರೆಗಳಲ್ಲಿ ಕುಡಿಯುವ ನೀರಿನ ಒಂದು ಕೆರೆ ಇದೆ. ಆ ಕೆರೆಗೆ ಮನೆ ಪೂರ ನೀರು ತುಂಬಿಬಿಡುತ್ತೆ. ಅದು ಹೋದರೆ ನಮ್ಗೆ ಕುಡಿಲಿಕ್ಕೆ ನೀರೇ ಇಲ್ಲ. ನಾನು ಪಂಚಾಯತ್ಗಿಗೂ ಒಂದು ಹೇಳಿದೆ ಮೊನ್ನೆ ನಮ್ಮ ಉಪಾಧ್ಯಕ್ಷರಿಗೆ, ಅವರು ಎಲ್ಲ ಸರಿ ಮಾಡಿ ಕೊಡ್ತೇನೆ ಅಂತ ಹೇಳಿದರು. ಅದು ಈಗ ಮಾಡ್ತೀನಿ ಅಂದರು, ಚರಂಡಿ ಎಲ್ಲ ಮಾಡ್ತಾರಂತೆ, ಈಗ ಮಳೆ ಹೋದ್ಮೇಲೆ ಮಾಡಿ ಅಂತ ಹೇಳಿದೆ ನಾನು. ಅಷ್ಟೇ, ನಮಗೆ ಒಂದು ರೋಡಿನ ಸೌಲಭ್ಯ ಆಗಬೇಕು. ಮತ್ತು ಈ ನೀರಿಂದು ಹೇಗೂ ಇದಿದೆ, ಅದು ಅವ್ರು ಹೇಳಿದ್ದು ಅದೀಗ ಆಗಿ ಹೋಗಿದೆ. ಅದನ್ನು ಏನಂತ ಗೊತ್ತಾಗ್ತಿಲ್ಲ ನಮಗೀಗ.